ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಜಿಲ್ಲಾ ರೈತ ಒಕ್ಕೂಟ ವತಿಯಿಂದ ಭದ್ರಾ ನಾಲಾ ಅಚ್ಚುಕಟ್ಟು ಪ್ರದೇಶದ ರೈತರ ಬೃಹತ್ ಸಮಾವೇಶವನ್ನು ನಡೆಸಲಾಯಿತು. ಈ ಸಮಾವೇಶದಲ್ಲಿ ದಾವಣಗೆರೆ ಜಿಲ್ಲೆಯ ಬಿಜೆಪಿ ಮುಖಂಡರುಗಳು ಹಾಗೂ ಸ್ಥಳೀಯ ರೈತ ಮುಖಂಡರುಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಸಮಾವೇಶದಲ್ಲಿ ಮಾತನಾಡಿದ ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಅವರು, ಪ್ರಚಾರಕ್ಕಾಗಿ ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಅಥವಾ ಇನ್ಯಾವುದೋ ಉದ್ದೇಶದಿಂದ ಈ ಹೋರಾಟವನ್ನು ಮಾಡುತ್ತಿಲ್ಲ. ಜಿಲ್ಲೆಯ ರೈತರಿಗೆ ನ್ಯಾಯ ಒದಗಿಸಲು ನಾನು ಪ್ರಾಮಾಣಿಕತೆಯಿಂದ ಹೋರಾಟ ಮಾಡುತ್ತಿದ್ದೇನೆ ಎಂದರು. ನಾವು ಯಾರನ್ನೂ ಟೀಕೆ ಮಾಡಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ. ನಾಲೆಯನ್ನು ಸೀಳಿ ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಕೊಡುತ್ತಿರುವ ಬಗ್ಗೆ ವಾಸ್ತವಾಂಶವನ್ನು ರೈತರಿಗೆ ತಿಳಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಸ್ಪಷ್ಟಪಡಿಸಿದರು.
ದಾವಣಗೆರೆ ಜಿಲ್ಲೆಯ ರೈತರ ಒಕ್ಕೂಟದ ಗೌರವ ಅಧ್ಯಕ್ಷರಾದ ಲೋಕಿಕೆರೆ ನಾಗರಾಜರವರೇ, ರೈತ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು, ಹೋರಾಟಗಾರರು, ಮುಖಂಡರಾದ ಕಡಲೆಬಾಳು ಧನಂಜಯರವರೇ, ಮತ್ತೊಬ್ಬ ರೈತ ಮುಖಂಡರು, ಹೋರಾಟಗಾರರಾದ ಪೂಜಾ ಚಂದ್ರಶೇಖರ್ ಅವರೇ, ನಮ್ಮ ಜಿಲ್ಲಾಧ್ಯಕ್ಷ ಹೆಸರು ಹೇಳಿದ್ರು ಹೇಳ್ತೀನಿ ಹೇಳ್ತೀನಿ ಹಿರಿಯ ಮುಖಂಡರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದ ಹೊಳೆಸಿರಿಗೆರೆ ನಾಗನಗೌಡರವರೇ, ಶಿವಮೊಗ್ಗ ಹಾಲು ಒಕ್ಕೂಟದ ನಿರ್ದೇಶಕರು, ಸಹಕಾರಿ ಬಂಧುಗಳು, ಹೋರಾಟಗಾರರಾದ ಅಂಗನವಾಡಿ ಜಗದೀಶ್ ಬಣಕಾರ್ ಅವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಹಿರಿಯರು, ಆತ್ಮೀಯರು, ಮಾರ್ಗದರ್ಶಕರು, ಮುಖಂಡರಾದ ಕೆಂಗಳ್ಳಿ ಗುರುವಣ್ಣನವರೇ,
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಹೇಳ ಹೇಳ್ಬೇಕಾದಂಥ ಎಲ್ಲ ವಿಷಯಗಳನ್ನು ಕೂಡ ಎಲ್ಲ ಮುಖಂಡರುಗಳು ಕೂಡ ಹೇಳಿದ್ದಾರೆ. ಆದರೆ ನಾನು ಅದು ಅವ್ರು ಬಿಟ್ಟಿರ್ತಕ್ಕಂಥದ್ದು ಒಂದೇ ಒಂದು ವಿಷಯ, ಈ ಕ್ಷೇತ್ರದ ಶಾಸಕರು ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಮೌನಕ್ಕೆ ಜಾರಿ ಜಾರಿದ್ರು. ಅದು ಸುಮಾರು ಸಾವಿರದ ಆರುನೂರು ಕೋಟಿ ಇರ್ತಕ್ಕಂಥ ಒಂದು ಪ್ರಾಜೆಕ್ಟ್. ಆ ಟೆಂಡರ್ ವರ್ಕ್ ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಅವ್ರು ಯಾರು ತುಡುಪಿಟ್ಕೊಂಡಿಲ್ಲ. ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಆ ಟೆಂಡರ್ ಇಟ್ಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟ್ ಈ ಅಚ್ಚುಕಟ್ಟು ಪ್ರದೇಶದ ಶಾಸಕರಿಗೆ ಇಷ್ಟಂತೂ ಬಕ್ಷೀಸ್ ಕೊಟ್ಟು ನೀವು ಸುಮ್ಮನೆ ಇರಬೇಕು, ಯಾವ ಕಾರಣಕ್ಕೂ ನೀವು ನಮ್ಮ ಕಾಮಗಾರಿ ನಡೀತಕ್ಕಂಥ ಸ್ಥಳಕ್ಕೆ ವಿಸಿಟ್ ಮಾಡಬಾರ್ದು, ಭೇಟಿ ಕೊಡ್ಕೂಡುದು ಅಂತ ಒಂದು ಹೇಳಿದ್ದಕ್ಕೋಸ್ಕರ ಇವರು ಅದರ ಫಲಾನುಭವಿಯಾಗಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಾಸನಗೌಡರು ಅದರ ಫಲಾನುಭವಿಯಾಗಿ ಅಲ್ಲಿಗೆ ಕಾಮಗಾರಿ ಪೂರ ಮುಗಿಯೋವರೆಗೂ ಅದರ ಸುದ್ದಿ ಮಾತನಾಡಲಿಲ್ಲ, ಅಲ್ಲಿಗೆ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಇಲ್ಲಿ ಎಲ್ಲ ಕಾಮಗಾರಿ ಮುಗಿದು ಹೋದ್ಮೇಲೆ ಇಲ್ಲಿ ಸಮಾ ಸಭೆಯನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದೇ ಸಭೆ, ಇದೇ ಆಂಜನೇಯ ದೇವಸ್ಥಾನದ ಮುಂದೆ ನಾನು ಏನು ಪಡೆದಿಲ್ಲ, ಅದರ ಫಲಾನುಭವಿ ಇಲ್ಲ ಅಂತಂದು ಅವರು ಪ್ರಮಾಣ ಮಾಡಬೇಕು ಅಂತಂದು ಶಾಂತನಗೌಡರಲ್ಲಿ ಒತ್ತಾಯವನ್ನು ಮಾಡ್ಕೊಂತ ನನಗೆ ಇಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಲಿಕ್ಕೆ.
ಬಲೋ ಭಾರತ್ ಮಾತಾ ಕಿ. ಈ ಹೋರಾಟದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಹೋರಾಟ ಸಮಿತಿಯ ಅಧ್ಯಕ್ಷರು, ನನ್ನ ಹಿರಿಯರು ಆಗಿರ್ತಕ್ಕಂಥ ಕೊಳೆನಹಳ್ಳಿ ಸತೀಶ್ ಅಣ್ಣನವರೇ, ಉದ್ಘಾಟನೆಯನ್ನ ಮಾಡಿ ನಿಮ್ಮ.